ಕಾಫಿ ಕುಡಿತಾ ಇದ್ದೀರಾ, ಹೇಗಿದೆ?
ಸರ್, ನಮ್ಮ ಕದಂಬ ಹೋಟ್ಲು ಕಾಫಿ ಪ್ರಾರಂಭ ಆದಾಗಿಂದ ಕೂಡ ನಾವು ಕಾಫಿ ಇಲ್ಲೇ ಕುಡಿಯೋದು. ತುಂಬಾ ಕಾಫಿ ತುಂಬಾ ಟೇಸ್ಟ್ ಇದೆ.
ಅಂದ್ರೆ ಇದೇನ್ ಕುಡಿತೀವಿ ಅಂತಂದ್ರೆ, ಇದೇ ಹೋಟೆಲ್ ಅಲ್ಲಿ ಫ್ರೆಶ್ ಅರೋಮಾ ಇರುತ್ತಲ್ಲ, ನಾವು ಫ್ಲೇವರ್ ಪ್ಲಸ್ ಅರೋಮಾಗೆ ನಾವು ಈ ಜಾಗ ಹುಡ್ಕೊಂಡ್ ಬರ್ತೀವಿ. ನಮ್ ರಿಕ್ವೈರ್ಮೆಂಟ್ ಪ್ರಕಾರ ಕೊಡೋದ್ರಿಂದ ನಮಗೇನಾಗುತ್ತೆ, ನಮ್ಮ ಕಾಫಿ ಕುಡಿಯಕ್ ಇಷ್ಟ ಆಗುತ್ತೆ. ನಾವು ಆ ರೀಸನ್ ಗೋಸ್ಕರ ಕದಂಬಗೆ ಹುಡ್ಕೊಂಡ್ ಬರ್ತೀವಿ ಸರ್.
ನಿಜವಾಗ್ಲೂ ಎಲ್ಲಾ ಕಾಫಿಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ಕದಂಬದ ಕಾಫಿ ಒಂಥರ ತುಂಬಾನೇ ಟೇಸ್ಟ್ ಚೆನ್ನಾಗಿದೆ.
ಕಾಫಿ ನಿಮ್ಗೆ ಬಹಳ ಇಷ್ಟ ಆಯ್ತಾ?
ಬಹಳ ಇಷ್ಟ ಆಯ್ತು. ನಾವು ಎಲ್ಲಿ ಕುಡಿದ್ರೆ ಬೇರೆ ಎಲ್ಲಿ ಕುಡಿಯಲ್ಲ, ಮನೆಯಲ್ಲಿ ಕುಡಿಯಲ್ಲ.
ಇರುಳು ಕಳೆದು ಬೆಳಿಗ್ಗೆ ಮುಂಜಾನೆ ಬೆಳಕು ಹರಿದಾಗ ಒಂದೇ ಒಂದು ಶೀಟು ನ್ಯೂಸ್ ಪೇಪರ್ ಓದಿದಾಗ ಮತ್ತು ಮೊಬೈಲ್ನಲ್ಲಿ ಒಂದು ರೀಲ್ಸ್ ನೋಡಿ ಫೇಸ್ಬುಕ್ಕನ್ನು ನೋಡಿದ ನಂತರ ಬೇಕು ಅಂತ ಅನ್ಸೋದು ಒಂದು ಲೋಟ ಬಿಸಿ ಬಿಸಿಯಾದ ಕಾಫಿ. ಆ ಕಾಫಿ ಹೇಗಿರಬೇಕು ಅಂತಂದ್ರೆ 100 ಹೋಟ್ಲು ಹುಡುಕ್ತಾರೆ. ಯಾಕೆ ಅಂತಂದ್ರೆ ಒಂದು ಲೋಟ ಕಾಫಿ ಅತ್ಯುತ್ತಮವಾಗಿರಬೇಕು ಬೆಳಗ್ಗೆ ಮೂಡ್ ಚೇಂಜ್ ಆಗೋದಕ್ಕೆ ಅಂತ. ಅಂತ ಕಾಫಿ 100ಕ್ಕೆ 90ಕ್ಕೂ ಹೆಚ್ಚು ಮಾರ್ಕ್ಸ್ ಸಿಗುವಂತ ಒಂದು ಅತ್ಯುತ್ತಮವಾದ ಕಾಫಿ ಈ ಒಂದು ಜಾಗದಲ್ಲಿ ಸಿಗುತ್ತೆ. ಈ ಕಾಫಿ ಹೇಗೆ ತಯಾರಿಸ್ತಾರೆ ಅಂತಂದ್ರೆ, ನೀವು ತಮಿಳ್ನಾಡು ಹೋದ್ರೂ ಬೇರೆ ರಾಜ್ಯಕ್ಕೆ ಹೋದ್ರೂ ಈ ಕಾಫಿ ನಿಮ್ಗೆ ನೆನಪಾಗಿ ಮತ್ತೆ ಇಲ್ಲೇ ಕುಡಿಯಕ್ಕೆ ಬರಬೇಕು. ಆ ರೀತಿ ಒಂದು ಕಾಫಿ ಇಲ್ಲಿ ಸಿಗುತ್ತೆ. ಇಲ್ಲಿ ಒಬ್ರು ಗ್ರಾಹಕರಿದ್ದಾರೆ, ಕಾಫಿನ ಕೈಯಲ್ಲಿ ಹಿಡಿದು ಕುಡಿತಾ ಅದ್ರ ಬಗ್ಗೆ ಹೇಳ್ತಾರೆ. ಸರ್ ನಮಸ್ಕಾರ.
ಸರ್ ವಂದನೆಗಳು.
ಕಾಫಿ ಕುಡಿತಾ ಇದ್ದೀರಾ, ಹೇಗಿದೆ?
ಸರ್, ನಮ್ಮ ಕದಂಬ ಹೋಟ್ಲು ಕಾಫಿ ಪ್ರಾರಂಭ ಆದಾಗಿಂದ ಕೂಡ ನಾವು ಕಾಫಿ ಇಲ್ಲೇ ಕುಡಿಯೋದು.
ಹೌದಾ?
ಎಲ್ಲೂ ಹೋಗಲ್ಲ. ತುಂಬಾ ಕಾಫಿ ತುಂಬಾ ಟೇಸ್ಟ್ ಇದೆ. ನಮ್ಮ ಗ್ರಾಹಕರುಗಳು ಕೂಡ ತುಂಬಾ ಪ್ರಬಲವಾಗಿ, ಅದರಲ್ಲೂ ನಮ್ಮ ಭೈರವ ಅಂತ ನಮ್ಮ ಕಾಫಿ ಮೇಕರು.
ನೀವು ಅದೇ ಹೇಳಿದ ಹಾಗೆ ಇನ್ನೊಂದಷ್ಟು ಕಾಫಿಗೆ ಅಂತಾನೆ ಅಭಿಮಾನಿಗಳು ಹೆಚ್ಚಾಗಿದ್ದಾರೆ ಈ ಜಾಗದಲ್ಲಿ. ಈಗ ಆಲ್ರೆಡಿ ಮುಂಜಾನೆ ಬಂದು ಇಲ್ಲೇ ಕಾಫಿ ಕುಡಿಬೇಕು ಅಂತಾನೆ ಬಂದು ಕುಳಿತಿರುವಂತ ಆತ್ಮೀಯ ಗ್ರಾಹಕರು ಇಲ್ಲಿ ನಮ್ಮ ಎದುರುಗಡೆ ಇದ್ದಾರೆ. ಈಗ ಇದ್ರ ಬಗ್ಗೆ ಒಂದಷ್ಟು ಅಭಿಪ್ರಾಯನ ಹೇಳ್ತಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮನ್ನ ನೋಡ್ರೆ ಗೊತ್ತಾಗ್ತಾ ಇದೆ ಬೆಳಗ್ಗೆ ವಾಯು ವಿಹಾರಕ್ಕೆ ಅಂತ ಹೋಗಿ ಬಂದು ಇಲ್ಲೇ ಕಾಫಿ ಕುಡಿತಾ ಇರೋ ತರ ಕಾಣಿಸ್ತಾ ಇದ್ದೀರಾ. ಮೊದಲು ನೀವು ಬರೋದು ಇಲ್ಲೇನಾ ಮೊದ್ಲಿಂದನು?
ಸರ್, ನಾವು ಎವ್ರಿ ಡೇ ಕಾಫಿಗೆ ಅಂತ ಒಂದು 5 years to 6 years ಇಂದಾನು ಬರ್ತಾ ಇದೀವಿ. ಬಟ್ ಇಲ್ಲಿ ಬರ್ತಿರ್ಲಿಲ್ಲ, ನಾವು ಬೇರೆ ಕಡೆ ಹೋಗ್ತಾ ಇದ್ವಿ.
ಹೌದು.
ಬಟ್ ಇದು ಓಪನ್ ಆಗಿ ಆದಾಗ್ಲಿಂದ ನಾವು ಇಲ್ಲಿ ಬರಕ್ ಸ್ಟಾರ್ಟ್ ಮಾಡಿರೋದು. ನಾವು ಎವ್ರಿ ಡೇ ಬರ್ತೀವಿ sir. Every day like 9:30 to 10:30 ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಏನ್ ಇಷ್ಟ ಆಗುತ್ತೆ ಅಂದ್ರೆ, ನಾವು ಏನ್ ಮಿಸ್ ಮಾಡಿದ್ರು ಕಾಫಿ ಮಿಸ್ ಮಾಡಲ್ಲ ಎವ್ರಿ ಡೇ.
ಖಂಡಿತ.
ಅಂದ್ರೆ ಇದ್ ಏನ್ ಕುಡಿತೀವಿ ಅಂತಂದ್ರೆ, ಇದೇ ಹೋಟೆಲ್ ಅಲ್ಲಿ ಫ್ರೆಶ್ ಅರೋಮಾ ಇರುತ್ತಲ್ಲ, ನಾವು ಫ್ಲೇವರ್ ಪ್ಲಸ್ ಅರೋಮಾಗೆ ನಾವು ಈ ಜಾಗ ಹುಡ್ಕೊಂಡ್ ಬರ್ತೀವಿ. ಪ್ಲಸ್ ನಮ್ ಭೈರವ್ ಅವರು ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿ ನಮ್ಗೆ ಇಷ್ಟ ಆಗಿರೋ ತರ ಡಾರ್ಕ್ನೆಸ್, ಏನ್ ಹೇಳೋದು, ಮಿಕ್ಸ್ ಇರ್ಲಿ ಇಲ್ಲ ರೈಟ್ ಕ್ವಾಂಟಿಟಿಯಲ್ಲಿ ಆ ಶುಗರ್ ಕಂಟೆಂಟ್ ಇರ್ಲಿ, ಕ್ಲಿಯರ್ ಆಗಿ ಕೊಡ್ತಾರೆ ನಮ್ಗೆ. ನಮ್ ರಿಕ್ವೈರ್ಮೆಂಟ್ ಪ್ರಕಾರ ಕೊಡೋದ್ರಿಂದ ನಮಗೇನಾಗುತ್ತೆ, ನಮ್ಗೆ ಕಾಫಿ ಕುಡಿಯಕ್ ಇಷ್ಟ ಆಗುತ್ತೆ. ನಾವು ಆ ರೀಸನ್ ಗೋಸ್ಕರ ಕದಂಬಗೆ ಹುಡ್ಕೊಂಡ್ ಬರ್ತೀವಿ ಸರ್.
ಇದರಲ್ಲಿ ಭೈರವ ಕೊಟ್ರೆ ನಮ್ಗೆ ಒಂಥರ ಕಾಫಿ ಕುಡ್ದಂಗೆ ಆಗೋದು.
ಆನಂದ.
ಬೇರೆ ಯಾವ ಹಾಲಿನ ಹಾಕಿದ್ರೆ ನಮ್ಗೆ ಅಷ್ಟು ಸ್ಯಾಟಿಸ್ಫೈ ಆಗಲ್ಲ, ಕುಡ್ಕೊಂಡೇನೋ ಹೋಯ್ತೀವಿ ಅಷ್ಟೇ. ಬಟ್ ಎನಿವೇ ಗುಡ್ ಕಾಫಿ ಜನ ಮಾಡ್ಕೊಡ್ತಾರೆ.
ಅಂದ್ರೆ ಈ ಹೋಟೆಲ್ ಶುರು ಆಗಿ ಕೆಲವೇ ವರ್ಷಗಳಾದ್ರೂ ಹಲವು ವರ್ಷಗಳಿಂದ ಬೇರೆ ಕಡೆ ಕಾಫಿ ಕುಡಿತಾ ಇದ್ರು. ಆ ಹಲವು ವರ್ಷಗಳನ್ನ ಬ್ರೇಕ್ ಮಾಡಿ ನಿಮ್ ಇಲ್ಲಿಂದೇ ನಿಮ್ಗೆ ಬಂದು ಕುಡಿಯೋ ತರ ಸೆಳಿತಾ ಇದೆ ಅಂತಂದ್ರೆ ಇಲ್ಲಿನ ಒಂದು ಮಿಕ್ಸಿಂಗು ಅಷ್ಟು ಚೆನ್ನಾಗಿದೆ ಅಂತ ನೀವ್ ಹೇಳ್ತಾ ಇದ್ದೀರಾ ಅಲ್ವಾ?
ಚೆನ್ನಾಗಿದೆ. ಬಟ್ ನಮಗೇನು ಅಂತಂದ್ರೆ ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಾರೆ ನಮಗ್ ಗೊತ್ತಿಲ್ಲ, but we like the flavour. ಆ ಫ್ಲೇವರ್ಗೋಸ್ಕರ ನಾವು ಬರ್ತೀವಿ.
ಈ ಅದ್ಭುತವಾದ ಒಂದು ಕಾಫಿಯ ಘಮಲನ್ನ ಎಲ್ಲರೂ ಆಸ್ವಾದಿಸಿದ್ದಾರೆ, ಅದನ್ನ ಹೊಗಳಿದ್ದಾರೆ. ಅದನ್ನ ತಯಾರು ಮಾಡುವಂತ ಈ ಬೈರೇಗೌಡ್ರನ್ನ ಈಗ ನಾವು ಮಾತಾಡ್ಸೋಣ. ನೋಡಿ, ಈಗ ಇನ್ನೊಬ್ರು ನಮ್ಗೆ ವಿಶೇಷವಾದ ಗ್ರಾಹಕರು ಸಿಕ್ಕಿದ್ದಾರೆ. ಇವರು ಯಾವ ರೀತಿ ಅಂತಂದ್ರೆ, ಇವರು ಪ್ರತಿ ವಾರ ಭಾನುವಾರ 150 ಕಾಫಿ, 200 ಕಾಫಿ, ಇನ್ನೂ ಹೆಚ್ಚಿನ ಕಾಫಿ ರೆಗ್ಯುಲರ್ ಆಗಿ ಇಲ್ಲಿಂದಾನೇ ಆರ್ಡರ್ ಮಾಡ್ತಾರಂತೆ. ಸೊ ವಾರಕ್ಕೊಂದ್ಸಲಿ ಇವ್ರಿಗೆ ಬೇಕಾಗುವಂತ ವಿಶೇಷವಾದ ಅಕೇಶನ್ ಅಲ್ಲಿ 150ರಿಂದ 200 ಕಾಫಿನ ಆರ್ಡರ್ ಮಾಡ್ತಾರೆ ಅಂತಂದ್ರೆ ಇಲ್ಲಿನ ಒಂದು ರುಚಿ ಹೇಗೆ ಇಡಿಸಿರ್ಬೇಡ ಅನ್ನೋದನ್ನ ಅವ್ರ ಬಾಯಿಂದಾನೆ ಕೇಳಿ. ಸರ್ ನಮಸ್ತೆ, ನಾನು ಹೇಳಿದ್ದನ್ನ ಕೇಳಿಸ್ಕೊಂಡಿದ್ದೀರಾ?
ನಮಸ್ಕಾರ. ಕೇಳಿಸ್ಕೊಂಡಿದ್ದೀನಿ.
ಸರ್, ಕಾರಣ ಏನು ಅಂತ ಕೇಳ್ಬೋದಾ ಇಲ್ಲಿಂದ ಕಾಫಿ ಅಷ್ಟೊಂದು ನೀವು ಆರ್ಡರ್ ಮಾಡೋದಕ್ಕೆ?
ಕದಂಬ ಕಾಫಿ ವಿಶೇಷವಾದಂತ ಕಾಫಿ. ನಿಜವಾಗ್ಲೂ ಎಲ್ಲಾ ಕಾಫಿಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ಕದಂಬದ ಕಾಫಿ ಒಂಥರ ತುಂಬಾನೇ ಟೇಸ್ಟ್ ಚೆನ್ನಾಗಿದೆ.
ಹೌದಾ?
ಆಮೇಲೆ ನಾವು ರೆಗ್ಯುಲರ್ ಬೆಳಿಗ್ಗೆ 7:30ಯಿಂದ ಏನು ದಿನಕ್ಕೆ ಒಂದ್ 3 ಸಾರಿನಾದ್ರೂ ಇಲ್ಲಿ ಕಾಫಿ ಕುಡಿತೀವಿ. ಅದ್ರಲ್ಲೂ ಈ ವಿಶೇಷವಾಗಿ ಇಲ್ಲಿ ಕಾಫಿ ಹಾಕಂತ ಬೈರ ಹುಡುಗ ನಿಜವಾಗ್ಲೂ ಉತ್ತಮವಾದಂತ ರೀತಿಯಲ್ಲಿ ಕಾಫಿ ಟೇಸ್ಟ್ ಕೊಡ್ತಾನೆ. ಅವನ ಕೈಯಲ್ಲಿ ಕಾಫಿ ಕುಡಿಯೋದೇ ಒಂಥರ ಟೇಸ್ಟು. ಆಮೇಲೆ ಕ್ವಾಲಿಟಿ ಚೆನ್ನಾಗಿದೆ ಕದಂಬದಲ್ಲಿ, ಕ್ವಾಂಟಿಟಿನೂ ಕೂಡ ಚೆನ್ನಾಗಿದೆ. ನಾವೇನು 18 ರೂಪಾಯಿಗೆ ಕೊಡ್ತೀವಿ, ಅದು ವರ್ತ್ ಕಾಫಿ. ಆಮೇಲೆ ಕಾಫಿ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ.
ಹಾಕೋ ರೀತಿಲೂ ಅಷ್ಟೇ, ಬೈರ ಬಂದು ಕಸ್ಟಮರ್ಗಳನ್ನ ಒಳ್ಳೆ ರೀತಿಲಿ ಮಾತಾಡ್ಸಿ ನಗ್ನಗ್ತಾ ಸಂತೋಷವಾಗಿ ಕಾಫಿ ಹಾಕ್ತಾನಲ್ಲ, ಅದೇ ಒಂಥರ ಖುಷಿ ಆಗುತ್ತೆ ಕಾಫಿ ಕುಡಿಯೋದ್ರ, ರಿಲ್ಯಾಕ್ಸ್ ಅನ್ಸುತ್ತೆ.
ಅಂದ್ರೆ ನೀವೀಗ 250 ಕಾಫಿ, 200 ಕಾಫಿ ತಗೊಂತೀರಾ ಅಂತಂದ್ರೆ 150 ಜನ, 200 ಜನ, 300 ಜನ ಕುಡಿತಾರೆ ಅಂತ ನಂಗೆ ಆಯ್ತು.
ಕುಡಿತಾರೆ ಕುಡಿತಾರೆ ಖಂಡಿತ.
ಅಷ್ಟು ಜನರ ಅಭಿಪ್ರಾಯನೂ ಬಹಳ ಚೆನ್ನಾಗಿದೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಎಲ್ಲಾರು ಹೇಳ್ತಾರೆ, ನಮ್ಮ ಒಂದು ನಾವು ಕಮ್ಯುನಿಟಿಗೆ ಏನ್ ತಗೊಂಡೋಗ್ತೀವಲ್ಲ ಭಾನುವಾರ ಭಾನುವಾರ ಕಾಫಿ ಎಲ್ಲಿಂದ ತರ್ತೀರೋ ತುಂಬಾ ಚೆನ್ನಾಗಿದೆ, ಅಲ್ಲಿಂದಲೇ ತಗೊಬನ್ನಿ ಅಂತ. ನಾವು ಅದಕ್ಕೆ ಹೇಳ್ತೀವಿ ಕದಂಬ ಕಾಫಿನೇ ಇದು, ಕದಂಬದಿಂದ ತರ್ಸೋದು ಅಂತ ಹೇಳ್ತೀವಿ. ಆಮೇಲೆ ಏಮಂತ್ ತಿಂಡಿಗೂ ಇದ್ರೂನು ಕೂಡ ನಾವೇನಾದ್ರು ಬ್ರೇಕ್ಫಾಸ್ಟ್ ಏನಾದ್ರು ಅರೇಂಜ್ಮೆಂಟ್ ಇದ್ರೆ ಇಲ್ಲಿಂದಲೇ ತಗೊಳ್ತೀವಿ.
ನೋಡಿ, ಇಷ್ಟೊತ್ತು ನೀವೆಲ್ಲರ ಬಾಯಲ್ಲೂ ಕೇಳ್ತಾ ಇದ್ದಿದ್ದು ಬೈರೇಗೌಡ್ರು ಬೈರೇಗೌಡ್ರು ಕಾಫಿ ಅಂತ. ಆ ಬೈರೇಗೌಡ್ರು ಇಲ್ಲೇ ನಮ್ಮ ಎದುರುಗಡೆ ಇದಾರೆ ಈಗ. ಎಲ್ಲರಿಗೂ ಅಷ್ಟು ಒಂದು ಮೂಕ ವಿಸ್ಮಿತರನ್ನಾಗಿ ಎಲ್ಲರನ್ನೂ ಸೆಳಿತಾ ಇರುವಂತ ಇವರ ಕಾಫಿ ಹೇಗೆ ತಯಾರಾಗುತ್ತೆ ಅಂತ ಅದನ್ನ ತಯಾರು ಮಾಡುವಂತ ತಯಾರಕರ ಬಾಯಲ್ಲೇ ನಾವೀಗ ಕೇಳೋಣ. ನಮಸ್ತೆ ಗೌಡ್ರೆ, ಹೇಗೆ ನೀವು ಈ ಕಾಫಿ ಬಗ್ಗೆ ನೀವೇನ್ ಹೇಳ್ತೀರಾ?
ನಮಸ್ತೆ ನಮಸ್ತೆ ಸರ್.
ಏನು ನಿಮ್ಮ ಒಂದು ಫಾರ್ಮುಲಾ?
ಫಾರ್ಮುಲಾ ಅಂದರೆ ನಾನು ಎರಡು ಕಡೆ ಮೂರು ಕಡೆ ಕಾಫಿ ಮಾಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಇದಾಗಿ ಹೇಳಿದರು. ಅದರಲ್ಲಿ ನನ್ನ ವೈಯಕ್ತಿಕವಾಗಿ ನಾನೇ ಒಂದು ಕಾಫಿ ಇದರಲ್ಲಿ ಮಾಡಬೇಕು ಅನ್ನೋದು ಇದಿತ್ತು. ಒಂದು ನಾಲ್ಕಾರು ಜನ ನನ್ನ ರೆಗ್ಯುಲರ್ ಕಸ್ಟಮರ್ಗಳಲ್ಲಿ ಅವ್ರು ಇವಾಗ ಅಲ್ಲಿಂದ ದೂರದಿಂದ ಬರ್ತಾ ಇರ್ಬೇಕಾದ್ರೆ ನಾನು ಅವ್ರು ಏನು ಕುಡಿತಾರೆ ಏನು ಮಾಡ್ತಾರೆ ಅಂತ ನಮ್ಗೆ ಗೊತ್ತು. ಯಾಕಂದರೆ ಇವಾಗ ಇವತ್ತು ಬಂದಿರೋ ನಾಳೆ ಬರ್ತಾರೆ, ನಾಳಿದ್ದು ಬರ್ತಾರೆ. ಅವ್ರು ಒಂದು ತಿಂಗಳು ಒಂದು ಮಂತ್ ಗ್ಯಾಪ್ ಬಿಟ್ಟು ಬಂದ್ರು ನನಗೆ ಗೊತ್ತು ಅವ್ರು ಏನು ಕುಡಿತಾರೆ ಅಂತ. ಆ ಥಿಕ್ನೆಸ್ ಆಗ್ತಾ ಅವ್ರು ಏನು ಕೇಳ್ತಾರೆ, ಓ ನಮಗೆ ಇವ್ರ ಕಾಫಿ ಚೆನ್ನಾಗಿದೆ ಅನ್ನೋ ಮನೋಭಾವ ಸುಮಾರು ಇದರಲ್ಲಿ ನನಗೆ ಸುಮಾರು ಕಸ್ಟಮರ್ ಹತ್ರ ಬಂದಿದೆ. ಎಲ್ಲ ಕಡೆ ಸುಮಾರು ಕಡೆ ಹಲವಾರು ಕಡೆ ಕೆಲಸ ಮಾಡಿದೆ. ಅದು ನನಗೆ ಏನಂತಂದರೆ ಈ ಕದಂಬದಲ್ಲಿ ನನಗೆ ಒಂದು ಇದಾಗ್ತು, ಚೆನ್ನಾಗಿತ್ತು ಕಾಫಿ. ಸುಮಾರು ಕಾಫಿ ಮಾಡಿದ್ದೀನಿ. ಇವಾಗ ನಾನು ಮಾಡ್ತಿರೋದು ಅಂದರೆ ಒಂದು ಮಾಡ್ರನ್ ಕಾಫಿ ಅಂತ. ಮಾಡ್ರನ್ ಕಾಫಿಲಿ ಅಂದರೆ ಚಿಕೋರಿ ಎಷ್ಟಿರುತ್ತೆ, ಒಂದು main master coffee master main ಏನಾಗಬೇಕು ಅಂದರೆ ಫಸ್ಟು ಅವನು ಕಾಫಿ ಮಾಸ್ಟ್ರಲ್ಲಿ ಚಿಕೋರಿ ಏನಿರುತ್ತೆ, 24 80-20 ಇರುತ್ತೆ, 70-30 ಇರುತ್ತೆ, 60-40 ಇರುತ್ತೆ. ಅದರಲ್ಲಿ ಏನಂದರೆ ಕಾಫಿ ಎಷ್ಟಿರುತ್ತೆ, ಚಿಕೋರಿ ಎಷ್ಟಿರುತ್ತೆ, ಅದು ಒಂದು ಸುಮಾರು ಕಡೆ ಒಂದು ಮೈನ್ ಮಾಸ್ಟರ್ಗಳಿಗೆ ಏನು ಗೊತ್ತಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಚಿಕೋರಿ ಏನಿರುತ್ತೆ, ಚಿಕೋರಿ 80-20 ಕಾಫಿ ಇರಬೇಕು. ಈ ಥರದ ಇದ್ದಾಗ ಕಾಫಿ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನನ್ನ ಮನೋಭಾವದಲ್ಲಿ ನಾನು ಮಾಡಬೇಕಾದ್ರೆ ಎಲ್ಲರೂ ಇದು ಮಾಡೋದು, ನಾನೇ ನಾನು ಸ್ವಇಚ್ಛೆ ಮಾಡಬೇಕು ಅಂದ್ಕೊಂಡು ಇದು ಮಾಡಿದೆ. ಅವಾಗ ಚೆನ್ನಾಗಿತ್ತು ಕಾಫಿ ಅನ್ನಿಸ್ತು. ಅವಾಗ ಎಲ್ಲರೂ ಕಸ್ಟಮರ್ ಹೇಳಿದ್ರು ಇದೇ ಥರ ಕಾಫಿ ಬೇಕು ನನಗೆ ಅಂತ ಎಲ್ಲ ಹುಡಿಕೊಂಡು ಬರ್ತಾ ಇದ್ದಾರೆ. ಅದೇ ಇದನ್ನು ನಾನು ಇವಾಗ ಮಾಡ್ತಾ ಇದ್ದೀನಿ ಕಾಫಿ.
ಅಂದ್ರೆ ನಿಮ್ಮದೇ ಆದ ಒಂದು ಫಾರ್ಮುಲಾ ನೀವು ಕಂಡು ಹಿಡ್ಕೊಂಡಿದ್ದೀರಾ.
ಹೌದು ಸರ್.
ಓಕೆ, ಈ ಒಂದು ನಿಮ್ಗೆ ಈ ಒಂದು ಪ್ರಾಕ್ಟೀಸ್ ಎಷ್ಟು ವರ್ಷದಿಂದ, ಈ ಕಾಫಿ ಒಂದು ಕೌಂಟರ್ ಅಲ್ಲೇ ಕೆಲಸ ಮಾಡಿ ಎಷ್ಟು ವರ್ಷದ ಅನುಭವ?
4 ಇಯರ್ಸ್ ಆಯ್ತು, 4 ವರ್ಷದಿಂದ ಮಾಡ್ತಾ ಇದ್ದೀನಿ ಇಲ್ಲೇ.
ಓಕೆ,
ಕಾಫಿ ಇದನ್ನೇ 4 ವರ್ಷ ಆಯ್ತು ಮಾಡಕ್ಕೆರಿಗೆ. ಎಲ್ಲ ಕಡೆನೂ ಇದು ಮಾಡಿದೆ, ಆದ್ರೆ ಇಲ್ಲಿ ನನಗೊಂದು ಗೆಲುವು ಅನ್ನೋದು ಸಿಕ್ಕಿದೆ, ಒಂದು ನನ್ನ ಅನಿಸಿಕೆ ಕಸ್ಟಮರ್
ನಿಮ್ಮ ಕಾಫಿಗೆ ಅಭಿಮಾನಿಗಳಿದ್ದಾರೆ ಅಂತಂದ್ರೆ 4 ವರ್ಷದ ಅನುಭವ.
ಅವನ ಅನುಭವ.
ಓಕೆ, ನೆಕ್ಸ್ಟ್ ಇನ್ನೇನ್ ನಿಮ್ ಪ್ಲಾನ್, ಇನ್ನೇನ್ ಕಲಿಬೇಕು ಅಂತಿದ್ದೀರಾ?
ನಮ್ಮ ಪ್ಲ್ಯಾನ್ ನಾವು ಇನ್ನೂ ಕಾಫಿಲಿ ವೆರೈಟಿ ವೆರೈಟಿ ಕಲಿಬೇಕು, ಇನ್ನೇನು ಮಾಡಬೇಕು. ಇನ್ನೂ ಅವ್ರು ಎಲ್ಲಿ ಹೋಗಿ ಎಲ್ಲೇ ಹುಡುಕಿ ಕಾಫಿ ಹೆಂಗೆ ಸಿಗ್ಬೋದು. ಆದ್ರೆ ನನ್ನ ಇದ್ರಲ್ಲಿ ನಾನು ಹೇಳೋದೇನಂದ್ರೆ, ಈ ಕಾಫಿ ಕುಡಿಯೋಕೆ ಅಂತಾನೆ ನನ್ನ ಸುಮಾರು ನನ್ನ ಅಭಿಮಾನಿಗಳು ಬರ್ತಾ ಇದ್ದಾರೆ. ಅವ್ರು ಅಷ್ಟೇನೆ ನಾನು ಕೇಳ್ತಿರೋದು, ಚೆನ್ನಾಗಿದೆ ಅಂತ ಕಾಫಿ ಎಲ್ಲರ ಬಾಯಲ್ಲೂ ಚೆನ್ನಾಗಿದೆ ಅಂತ ಬಂದಿದೆ.
ಇನ್ನು ಕಾಫಿ ಸಿಲ್ ಇದ್ರಲ್ಲಿ ಏನಾದ್ರು ವೆರೈಟಿಗಳಿದೆಯಾ ಕಾಫಿಗಳಲ್ಲಿ ನಿಮ್ಮ ಹತ್ರ?
ಕಾಫಿಲಿ ಇನ್ನೂ ವೆರೈಟಿಗಳಿದೆ, ವೆರೈಟಿಗಳು ಮಾಡೋದು ಇವಾಗ ಒಂದು ಸ್ವಲ್ಪ ಇದಾಗಿ ಬೇರೆ ಬೇರೆ ಥರ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಇನ್ನೂ ನಾನಾ ರೀತಿ ಕಾಫಿಗಳಿದೆ, ಆ ಕಾಫಿಗಳನ್ನ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತ ನಾನು ಮಾಡ್ತಾ ಇದ್ದೀನಿ.
ಒಂದೇ.
ಅದು ಮುಂದೆ ಇದ್ರಲ್ಲಿ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ ನಾನೀಗ.
ಓಕೆ ಗೌಡ್ರೆ, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ ಕಾಫಿಗೂ ಒಳ್ಳೇದಾಗ್ಲಿ, Coffee ಕುಡಿದಂತ ಜನಗಳಿಗೂ ಒಳ್ಳೇದಾಗ್ಲಿ.
Thank you sir. Thank you sir. Thank you.
Thank you. ನೋಡಿ, ಇಲ್ಲಿ ಬೈರೇಗೌಡರ ಸಹೋದ್ಯೋಗಿ ಆದಂತಹ ಶಿವರಾಜ್ ಅವರಿದ್ದಾರೆ. ಇವರು ಕೂಡ ಕಾಫಿ ಹಾಕೋದ್ರಲ್ಲಿ ಎತ್ತಿದ ಕೈಯೇ. ಇವರು ಕಾಫಿ ಬಗ್ಗೆ ಒಂದ್ ಎರಡು ಮಾತನ್ನ ಆಡ್ತಾರೆ. ನಮಸ್ತೆ ಶಿವರಾಜ್ ಅವರೇ, ಹೇಗೆ ನಿಮ್ಮ ಕಾಫಿ ಕೈ ಚಳಕ ಹೇಗಿದೆ?
ನಮಸ್ಕಾರ ಸರ್. ಕೆಲವು ಜನ ಹೇಳ್ತಾರೆ, ಅವರು ನಮ್ಮ ಭೈರವ್ರದ್ದು ಅವ್ರು ಚೆನ್ನಾಗೈತೆ, ನಿಮ್ದು ಅದೇ ಥರ ಟೇಸ್ಟ್ ಬರಲಿ ಅಂತ. ನಾವು ಅದೇ ಪ್ರಯತ್ನದಲ್ಲಿ ಇದೀವಿ. ನಾನು ಅದೇ ಥರ ಮಾಡಬೇಕು ಅಂತ ಆಸೆ ನನಗೂ.
ನೀವು ಏನೋ ರಿಸರ್ಚ್ ಮಾಡ್ತಾ ಇದ್ದೀರಾ ಕಾಫಿನಲ್ಲೇ?
ಕಾಫಿಲಿ ಮಾಡ್ತಾ ನಾನು ಇವಾಗ ನಾನು ಅಲ್ಲಿ 2 ವರ್ಷದಿಂದ ಜೊತೆಲೇ ಮಾಡ್ತಾ ಇದೀವಿ, ಜೊತೆಲೇ ಇದೀವಿ.
ನಿಮ್ಮ ಕಾಫಿಗೂ ಅಭಿಮಾನಿಗಳಿದ್ದಾರೆ ಅನ್ನಂಗಾಯ್ತು.
ಹೌದು, ಅವರೇ. ಆದರೆ ಅವರಷ್ಟು ನಾವು ಅದೇ ಥರ ಮಾಡಬೇಕು ಅಂತ ನಮ್ಮ ಆಸೆ.
ಒಳ್ಳೇದಾಗ್ಲಿ ಶಿವರಾಜ್ ಅವರೇ. ನೋಡಿ, ಎಷ್ಟೋ ತನಕ ನೀವು ಕೇಳಿದ್ರಿ, ಬೈರೇಗೌಡರ ಕಾಫಿಗೆ, ಕದಂಬ ಕಾಫಿಗೆ ಸಾಕಷ್ಟು ಜನ ಗ್ರಾಹಕರು ಫಿದಾಗೋಗಿದ್ದಾರೆ. ಆ ಬೈರೇಗೌಡರ ಒಬ್ರು ಗುರುಗಳು ಅವರ ಪಕ್ಕದಲ್ಲಿದ್ದಾರೆ. ಈ ಬೈರೇಗೌಡರಿಗೆ ಏನೋ ಒಂದು ಇಚ್ಛೆ ಅಂತಂದ್ರೆ ತಮ್ಮ ಗುರುಗಳನ್ನ ಅವರು ಇಂಟ್ರೊಡ್ಯೂಸ್ ಮಾಡ್ಲೇಬೇಕು, ಅವ್ರ ಬಗ್ಗೆ ಹೇಳಲೇಬೇಕು ಅಂತ. ಈಗ ಅವ್ರ ಬಾಯಿಂದಲೇ ಅವರ ಗುರುಗಳ ಬಗ್ಗೆ, ಅದರ ಒಂದು ವಿಚಾರದ ಬಗ್ಗೆ ಮಾತಾಡ್ತಾರೆ. ನಮಸ್ಕಾರ ಬೈರೇಗೌಡ್ರೆ, ನಿಮ್ಮ ಗುರುಗಳ ಬಗ್ಗೆ ಹೇಳ್ತೀನಿ ಅಂತಂದ್ರೆ ನೀವೇ ಇಂಟ್ರೊಡ್ಯೂಸ್ ಮಾಡಿ.
ನಮಸ್ಕಾರ ಸರ್. ನಮ್ಮ ಗುರುಗಳ ಬಗ್ಗೆ ನಾನು ಹೇಳಕ್ ಇಷ್ಟಪಡೋದೇನಂದ್ರೆ, ನನ್ನ ಬೆಂಗಳೂರು ಬಂದಾಗ ನನಗೇನು ಎತ್ತ ಅಂತ ನನಗೆ ಗೊತ್ತಿರಲಿಲ್ಲ. ಅವಾಗ ನನಗೊಂದು ಸ್ಥಾನದಲ್ಲಿ ನಿಂತು ನನಗೆ ಒಂದು ಕಾಫಿ ಕಲ್ಸ್ಬಿಟ್ಟು, ನಾನು ಏನೇ ಒಂದು ಗೊತ್ತಿಲ್ಲ ಅಂದ್ರೂ ನಾನಿದ್ದೀನಿ ಪಕ್ಕದಲ್ಲಿ, ನೀನು ಹೆದರ್ಕೋಬೇಡ, ನೀನು ಮಾಡು ಅಂತ ಒಂದು ನನಗೆ ಧೈರ್ಯ ಕೊಟ್ಟು ಒಂದು ತುಂಬಿಸಿ ನನಗೊಂದು ಕಾಫಿ ಹೇಳ್ಕೊಟ್ಟಂತ ಗುರುಗಳು ಅಂದ್ರೆ, ನಾನು ಬೆಂಗಳೂರು ಬಂದಾಗ ನನ್ನ ಸ್ವಂತ ಮಗನ್ ಥರನೂ ನೋಡ್ಕೊಂಡು ನನಗೆ ಕಾಫಿ ಹೇಳ್ಕೊಟ್ಟು ನನ್ನ ಇದು ಮಾಡ್ಕೊಟ್ಟಂತ ಗುರುಗಳು ಅಂದ್ರೆ ನಮ್ಮ ಶ್ರೀಧರ್ ಭಟ್ರು.
ಇವ್ರಿಗೆ ನಾನು ಎಷ್ಟೇ ಹೇಳಿದ್ರು ಹೃತ್ಪೂರ್ವಕ ವಂದನೆಗಳು. ಇವರಿಂದ ನಾನು ಇವತ್ತೊಂದು ಜಾಗದಲ್ಲಿ ಅನ್ನ ತಿಂತಿದ್ದೀನಿ, ನನ್ನ ಗುರುಗಳೇ ಕಾರಣ ನನಗೆ. ಅವ್ರನ್ನ ಯಾವತ್ತೂ ನಾನು ಇಷ್ಟಪಡ್ತಾ ಇದ್ದೀನಿ. ಎಲ್ಲೇ ಹೋದ್ರೂ ಅವ್ರನ್ನ ಬಿಟ್ಕೊಡಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಅವ್ರಿಗೋಸ್ಕರ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಗುರುಗಳಿಗೆ.
ನಮಸ್ತೆ. ಏನೇ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ಮುಕ್ತಿ ದೊರೆಯಲ್ಲ ಅಂತ ಹೇಳ್ತಾರೆ. ಆ ರೀತಿ ಒಂದು ವಿಶೇಷವಾದ ಒಂದು ಗೌರವ, ನೀವೊಂದು ಅಭಿಮಾನನ ಇಟ್ಕೊಂಡಿದ್ದೀರಾ. ನಿಮಗೂ, ನಿಮ್ಮ ಗುರುಗಳಿಗೂ, ನಿಮ್ಮ ಹೋಟೆಲ್ಗೂ ಒಳ್ಳೇದಾಗ್ಲಿ.
Thank you.
ನೋಡಿ, ಇಲ್ಲೊಬ್ರು ಗ್ರಾಹಕರು ನಾವೆಲ್ಲರ ಜೊತೆ ಬೈಕ್ ತಗೊಳ್ತಾ ಇರ್ಬೇಕಾದ್ರೆ, ಗ್ರಾಹಕರ ಹತ್ರ ಮಾತುಗಳನ್ನ ಕೇಳ್ತಾ ಇರ್ಬೇಕಾದ್ರೆ, ನಾನು ಒಂದ್ ಮಾತಾಡ್ತೀನಿ, ನಾನು ಒಂದ್ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಹಾಗಿಂದ ಕೇಳ್ತಾನೆ ಇದ್ರು ಹಿರಿಯರು, ಯಜಮಾನರು. ಸೊ ಹಾಗಾಗಿ ಅವ್ರ ಹತ್ರನೂ ಒಂದ್ ಎರಡು ಮಾತನ್ನ ನಾವು ಆಡಿಸ್ಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವರನ್ನ ಮಾತಾಡಿಸ್ತಾ ಇದ್ದೀನಿ. ಸರ್ ನಮಸ್ತೆ. ಸರ್ ನಮಸ್ತೆ. ಕಾಫಿ ಕುಡಿತಾ ಕುಡಿತಾ ನೀವು ಅದೇ ಗುಂಗಲ್ಲಿ ಹೋಗ್ಬಿಟ್ಟಿದ್ದೀರಾ.
ನಮಸ್ಕಾರ.
ನಮ್ಮ ಮಾತನ್ನ ಕೇಳಿಸ್ಕೊಳ್ಳಿ ಒಂಚೂರು.
ನನ್ನ ಹೆಸರು ಶ್ರೀನಾಥ್ ಅಂತ.
ಓಕೆ.
ನನಗೆ 76 ವರ್ಷ.
ಓಕೆ.
ಈ ಕದಂಬ ಹೋಟ್ಲ್ ಬಂದಾಗಿಂದ ಇಲ್ಲೇ ನಾನು ಕಾಫಿ ಕುಡಿಯೋದು, ಇಲ್ಲೇ ಇರ್ತೀನಿ. ನಾನು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ. ಏನೋ ಬರೋ ಕಸ್ಟಮರು ಬಂದರೆ ವ್ಯವಹಾರ ಮಾಡ್ತೀವಿ. ಇಲ್ಲಿ ಎಲ್ಲ ಐಟಮ್ಮು ಕದಂಬ ಹೋಟ್ಲಲ್ಲಿ ಒಳ್ಳೆ ನಂಬರ್ 1 ಕಾಫಿ, ಟೀ ಎಲ್ಲನೂ ಭಾಳ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಎಕ್ಸಲೆಂಟು.
ಹೌದಾ? ಕಾಫಿ ನಿಮ್ಗೆ ಬಹಳ ಇಷ್ಟ ಆಯ್ತಾ?
ಭಾಳ ಇಷ್ಟ ಆಯಿತು. ನಾವು ಎಲ್ಲಿ ಕುಡಿದ್ರೆ ಬೇರೆ ಎಲ್ಲಿ ಕುಡಿಯಲ್ಲ, ಮನೆಯಲ್ಲಿ ಕುಡಿಯಲ್ಲ.
ಹೌದಾ? ಮನೇಲಿ ಬೈಯಲ್ವಾ?
ಯಾಕೆ ಕೇಳ್ತಾರೆ, ನಂಗೆ ಅದೇ ಅಲ್ಲೇ ಟೇಸ್ಟ್ ಇದೆ, ನಂಗೆ ಅಲ್ಲೇ ಬೇಕು, ಅಲ್ಲೇ ಹೋಗ್ತೀನಿ.
ಓಕೆ, ಸರಿ ಯಜಮಾನ್ರೆ, ಕಾಫಿ ಕುಡೀರಿ, ಒಳ್ಳೇದಾಗ್ಲಿ. ಈ ಕದಂಬ ಸಾಮ್ರಾಟ್ ಹೋಟೆಲ್ನ ಸೂಪರ್ವೈಸರ್ ಆದಂತಹ ಶ್ರೀಧರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೋಟೆಲ್ ಬಗ್ಗೆ, ನಿಮ್ಮ ಹೋಟೆಲ್ ಕಾಫಿ ಬಗ್ಗೆ, ತಿಂಡಿಗಳ ಬಗ್ಗೆ, ಬಹುಮುಖ್ಯವಾಗಿ ಕಾಫಿ ಬಗ್ಗೆ ಅತ್ಯುತ್ತಮ ಒಂದು ಪ್ರತಿಕ್ರಿಯೆಗಳನ್ನ, ಅಭಿಪ್ರಾಯಗಳನ್ನ ಸಂಗ್ರಹಿಸ್ತಾ ಇದ್ದೀವಿ. ಇದಕ್ಕೆ ಅದರದೇ ಆದಂತಹ ಗ್ರಾಹಕರು, ಅಭಿಮಾನಿ ಗ್ರಾಹಕರುಗಳು ನಿಮ್ಗಿದ್ದಾರೆ ನಿಮ್ಮ ಹೋಟೆಲ್ಗೆ. ಇದ್ರ ಬಗ್ಗೆ, ಹೋಟೆಲ್ ಬಗ್ಗೆ, ಕಾಫಿ ಬಗ್ಗೆ, ಇನ್ನ ಬೇರೆ ವಿಚಾರದ ಬಗ್ಗೆ ನೀವು ಏನ್ ಹೇಳ್ಬೇಕು ಅಂತಿದ್ದೀರಾ, ಹೇಳ್ಬೋದು.
ನಮ್ಮ ಹೋಟ್ಲ್ ಬಗ್ಗೆ ಅಂತ ಹೇಳಿದ್ರೆ, ನಾವು ಕದಂಬ ಹೋಟ್ಲಿನ ತಿಂಡಿ ಅಂದರೆ ತುಂಬ ಜನ ಇಷ್ಟಪಡ್ತಾರೆ.
ಅದರಲ್ಲೂ ಕಾಫಿ ಭೈರವ ಹಾಕ್ತಾ ಇದ್ದಾನೆ, ಭೈರವ ಇದ್ರೆ ಕಾಫಿ ತುಂಬ ಚೆನ್ನಾಗಿರ್ತದೆ ಅಂತ. ಯಾರು ಹಾಕಿದ್ರು ಕಾಫಿ ಚೆನ್ನಾಗಿರ್ತದೆ, ಇಲ್ಲ ಅಂತಲ್ಲ. ಒಂದೇ ಸ್ಟ್ಯಾಂಡರ್ಡ್ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನೇ ಹೇಳ್ಕೊಟ್ಟಿದ್ದಾರೆ. ಆದರೆ ಭೈರವ ಒಂದು ದಿವಸ ಕಾಣದೇ ಇದ್ರೆ ಎಲ್ಲಿ ಕಾಫಿ, ಕಾಫಿಯವ್ರು ಎಲ್ಲೋದ್ರು ಭೈರವ ಹಾಕೋರು ಅಂತ ಕೇಳ್ತಾರೆ. ಅಂದರೆ ಅವನ ಕೈ ರುಚಿ, ಅವನ ಒಂದು ಇದು ಚೆನ್ನಾಗಿ ಬಂದಿದೆ ಕಾಫಿ. ಅದಕ್ಕೋಸ್ಕರ ತುಂಬ ಜನ ಅವ್ರನ್ನ ಕೇಳ್ತಾರೆ. ವಿಶೇಷವಾಗಿ ಕಾಫಿಗೆ ತುಂಬ ಜನ ಇಲ್ಲಿ ಇಷ್ಟಪಡ್ತಾರೆ, ಕೇಳ್ತಾರೆ. ಎಲ್ಲ ತಿಂಡಿ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ಅದ್ರ ಜೊತೆ ಕಾಫಿನೂ ಚೆನ್ನಾಗಿದೆ ಅಂತ ತುಂಬ ಜನ ಬರ್ತಾ ಇರ್ತಾರೆ.
ಕಾಫಿ ಬಿಟ್ಟು ಅತ್ಯಂತ ಪ್ರಿಯವಾದಂತಹ ತಿಂಡಿ ಗ್ರಾಹಕರಿಗೆ ಅತಿ ಹೆಚ್ಚು ನಿಮ್ಮ ದೃಷ್ಟಿಲಿ ಯಾವ್ದು ಜಾಸ್ತಿ ಓಡುತ್ತೆ?
ಜಾಸ್ತಿ ನಮ್ಮಲ್ಲಿ ರವೆ ಇಡ್ಲಿ, ಪೊಂಗಲ್ಲು, ಮಸಾಲೆ ದೋಸೆ
ಓಕೆ,
ತುಂಬ ಜಾಸ್ತಿ ಹೋಗ್ತದೆ, ಪ್ಲಸ್ ಪಲಾವು.
ಮುಂದೆ ಏನಾದ್ರು ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳು, ಬೇರೆ ಬೇರೆ ತಿಂಡಿಗಳು, ಪ್ರೋಗ್ರಾಮ್ಗಳು, ಯೋಜನೆಗಳೆಲ್ಲಾರು ಇದೆಯಾ ನಿಮ್ಮ ಹೋಟ್ಲಿಗೆ ಬಗ್ಗೆ ನಿಮ್ಗೆ?
ಅದ್ರ ವಿಚಾರ ಯಜಮಾನರಿಗೆ ಗೊತ್ತು ಇದೆ, ಅದು ಪೂರ್ತಿ ಗೊತ್ತಿಲ್ಲದೆ ನಾವು ಹೇಳೋಂಗಿಲ್ಲ.
ಓಕೆ ಸರ್, ತಮ್ಮ ಹೋಟ್ಲಿಗೂ ತಮಗೂ ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಧನ್ಯವಾದ.